ಎಸ್, ಚಿರತೆ.
ಚಿರತೆ.
ನೀವೇನೇನ್ ಟೂರ್ ಬಂದ್ರಲ್ಲ ಅದೆಲ್ಲ ಅದೇನಿರ್ಬೋದು ಹಂಗೆ ಒಂದು ಗೆಸ್ ಮಾಡಿ.
ಗೈಸ್, ಇವಾಗ ಇದು ಲಾಸ್ಟ್ ಆಕ್ಟಿವಿಟಿ ನಮ್ಮದು, zipline ಮಾಡ್ತಾ ಇದ್ದೀವಿ. ತೋರಿಸಿ ನೋಡಿ ಇದು. ಇನ್ನು ನನ್ನ ಫ್ರೆಂಡ್ಸು ನಿಂತಿದ್ದಾರೆ ಲೈನಲ್ಲಿ ಕ್ಯೂಲಿ. ಈ ತಾಯಿ ಕುಂತಿ ಜಾಗ ಬಿಟ್ಟು ಕದ್ಲುತ್ತಾ ಇಲ್ಲ. ಲಕ್ಷ್ಮಿ, ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಸೂಪರ್ ಇತ್ತು ಗೈಸ್, ಸಖತ್.
ಈಗ ನೆಕ್ಸ್ಟ್ ನಾನು ಹೋಗ್ಬೇಕು, ನಾನು ರೆಡಿ ಆಗ್ತೀನಿ. ಅವ್ರು ಹೋಗಿ ಬಂದಾದ್ಮೇಲೆ ನೆಕ್ಸ್ಟ್ ನಾನು ಹೋಗ್ತೀನಿ. ಇವರು Camp ಇಗೆ ಬಂದಿಲ್ಲ ಗೈಸ್, ಪಿಕ್ನಿಕ್ ಬಂದಿದ್ದಾರೆ.
ಮಾಡೋಣ ಶಾರಕ್ ಅಂತ
ಇಲ್ಲಿ zipline ನಡೀತಾ ಇದೆ. ಇಲ್ಲಿ ಲಾಸ್ಟ್ ಡೇ ಮಾರ್ನಿಂಗ್ ಅಂದರೆ ನಾವು ಬರೋ ದಿನ ಬೆಳಿಗ್ಗೆ ಆರು ಗಂಟೆಗೆ ನಮ್ಮನ್ನ Forest ಒಳಗೆ ಕರ್ಕೊಂಡು ಹೋಗಿದ್ರು trucking ಗೆ ಅಂತ. ಯಪ್ಪ, ಬೇರೆ ದಾರಿ ಇದ್ದರೂ ಕೂಡ ನಮ್ಮನ್ನ ಈ ಸಂದಿಲಿನೇ ಕರ್ಕೊಬಂದ್ಬಿಟ್ರು. ನಮ್ಮ ಇನ್ಸ್ಟ್ರಕ್ಷನ್ಸ್ಗಳು ಎಲ್ಲ ಆ ಕಡೆಯಿಂದ ಬೇರೆ ದಾರಿಲಿ ಬಂದರು. ನಮಗೆ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಲಿ ಅಂದ್ಬಿಟ್ಟು ಇಲ್ಲಿ ನುಗ್ಕೊಂಡು ಕರ್ಕೊಂಬರ್ತಾ ಇದ್ದಾರೆ.
ಎಸಿ ಮುಂದಕ್ಕೆ.
ಫೋನ್ ಇದೆ ಬಿಡು.
ರಿಷಿ ನೋಡು, ಫೋಟೋಸ್ ನೋಡ್ದೆ.
ಗಾಬರಿ ಆಗ ಆದ್ರೆ ಸ್ವಲ್ಪ ನಲ್ವತ್ತು ಜನ ಇದ್ರ, ನಲ್ವತ್ತು ಜನ ಇದ್ದಾಗ ಯಾವುದೇ ಪ್ರಾಣಿನೂ ಬರಲ್ಲ.
ಮಾಡಿದ್ರೆ ಕರಡಿ ಬಂದ್ಬಿಡ್ತದೆ ಅಂತ.
ಈಗ ಈಗ ಆಲ್ರೆಡಿ ನಮ್ಮ ಈಗ ಮಾಡಿದ್ರೆ ಅವಾಂತರ ಓಡೋಗಿರ್ತವೆ, ಓಡೋಗಿರ್ತವೆ. ಆ ಈ ಸೌಂಡ್ಗೆ ಈ ವೈಬ್ರೇಷನ್ಗೆ ಓಡೋಗ್ಬಿಡ್ತವೆ. ಹಂಗೂ ಗ್ರಾಚಾರ ತಪ್ಪಿ ಅಂದ್ರೆ ಏನೋ ಎಚ್ಚರ ತಪ್ಪಿ ನಿಮ್ಮಂತ ಯಾರು ಒಳಗಡೆ ಇದ್ರೆ ಭಯ ಪಟ್ಬೇಡಿ, ಏನೋ ಬಂತಾರೆ.
ಪ್ರಾಣಿ ಹೊರ್ಟೋಗ್ಬಿಡುತ್ತೆ.
ಅದಕ್ಕೆ ಬೇಗ ಬರ್ಬೇಕು.
ಅದು ಆಕ್ಚುಲಿ ಅರುಣ್ ಸರ್ ಸ್ಟೂಡೆಂಟ್ ಆಗಿದ್ದಾಗ ಇಲ್ಲಿ ಲೆಪರ್ಡ್ ನೋಡಿದ್ರು.
ಹಾ?
ಚಿರತೆ.
ಚಿರತೆ.
ಏನೇನ್ ಟೂರ್ ಬಂದ್ರಲ್ಲ ಅದೆಲ್ಲ ಚಿರತೆ ಜಾಡೋದು. ಕರಡಿ ಕರಡಿ ಅಲ್ಲಿ ಯಾರು?
ಇವಾಗೆಲ್ಲ ಬೈಕ್ ಬಂದಿರ್ತದೆ.
ಹ್ಮ್, ಅಲ್ಲಿ.
ಸರ್ ಅಲ್ಲಿ ಮಾಡಿದ್ದು ಬಿದ್ರ ಹತ್ರ.
ಏನ್ ಮಾಡಿತ್ತ?
ಸರ್ ಬಂಡೆ ಮ್ಯಾಗಿತ್ತ ಅವ್ರ ನಮ್ಸುಕ್.
ಕರಡಿ ಅಲ್ಲ.
ಜಾಡಿ ತುಂಬ ಬರೀ ಮುಳ್ಳೆ ಕೂತಾವ.
ಒಳಗ್ ಬನ್ನಿ, ಒಳಗ್ ಬನ್ನಿ, ಈ ಕಡೆಯಿಂದ ಜಾಗ ಇಲ್ಲ, ಈ ಕಡೆ ಬನ್ನಿ. ಅದ್ ಏನಿರ್ಬೋದು ಹಂಗೆ ಒಂದ್ ಗೆಸ್ ಮಾಡಿ.
ಗೂಡು ಗೂಡು.
ಅದು ಪಕ್ಷಿ ಗೂಡು ಬೇಸಿಕಲಿ. ಸ್ವಿಫ್ಟ್ ಅಂತ ಒಂದು ಪಕ್ಷಿ ಬರುತ್ತೆ, ಸ್ವಿಫ್ಟ್ ಅಂತ ಹೆಸರು ಕೇಳಿದ್ರಲ್ಲ, ಗಾಡಿ ಕಾರ್ ಹೆಸರು ಸ್ವಿಫ್ಟ್ ಅಂತ ಹೇಳಿ. ಸ್ವಿಫ್ಟ್ ಅಂತ ಅಂದ್ರೆ ಬಾನಾಡಿ, ಸ್ಪೀಡಾಗಿ ಹೋಗೋದು ಅಂತ ಅರ್ಥ. ತನ್ನ ಜೀವನದ ಎಪ್ಪತ್ತು ಪರ್ಸೆಂಟ್ ಟೈಮ್ನ ಆಕಾಶದಲ್ಲೇ ಕಳೆಯುತ್ತೆ, ಆಕಾಶದಲ್ಲಿ ಹಾರಾಡ್ಕೊಂಡೇ ಆ, ಕಳೆಯುತ್ತೆ. ಅದರಲ್ಲಿ ಬರೀ ಮೇಟಿಂಗಿಗೆ ಅಥವಾ ಆ, ರಾತ್ರಿ ನಿದ್ದೆ ಮಾಡೋದಕ್ಕೆ ಮಾತ್ರ ಕೆಳಗಡೆ ಬರುತ್ತೆ, ನೆಲದ ಮೇಲೆ ಬರಲ್ಲ. ಅದು ಲೈನ್ ಮೇಲೋ ಇಲ್ಲ ಮರದ ಮೇಲೆ ಕೂತ್ಕೋಬೇಕು, ಕೂತ್ಕೊಂತ ಇರ್ತದೆ. ಅದನ್ನ ಸ್ವಿಫ್ಟ್ ಅಂತ ಕರೀತಾರೆ. ಈ ಸ್ವಿಫ್ಟ್ ಹಕ್ಕಿ ಸಾಮಾನ್ಯವಾಗಿ ನೇಚರಲ್ಲಿ ಸಂತತಿನ ಮುಂದುವರ್ಸೋದು ಒಂದು ಪದ್ಧತಿ ಅಲ್ವಾ, ಜನ್ರೇಷನ್ ಮುಂದುವರ್ಸ್ಬೇಕಲ್ಲ ಅದು. ಸೊ ನಿಮಗೆಲ್ಲ ಕ್ವಶನ್, ನೇಚರಲ್ಲಿ ಪ್ರಕೃತಿಯಲ್ಲಿ ಯಾವುದು ಸುಂದರವಾಗಿರ್ತದೆ, ಗಂಡ ಹೆಣ್ಣ? ಎಲ್ಲ ಒಪ್ಕೊಂತಾರಲ್ಲ, ಅದು ಒಪ್ಕೊಂಡ್ ಬಚಾವ್. ಸೊ ಗಂಡು ಸುಂದರವಾಗಿರುತ್ತೆ ಅಫ್ಕೋರ್ಸ್, ಆದ್ರೆ ಆ, ತನ್ನ ಸಂತತಿನ ಮುಂದುವರಿಸ್ಬೇಕು ಅಂತಂದ್ರೆ ಅದು ಫೀಮೇಲ್ನ ಅಟ್ರಾಕ್ಟ್ ಮಾಡಬೇಕು ಅಲ್ವಾ? ಈ ಅಟ್ರಾಕ್ಟ್ ಮಾಡೋದಕ್ಕೆ ಕೆಲವೊಂದು ಪ್ರಾಣಿಗಳು ಕೆಲವೊಂದು ಟೆಕ್ನಿಕ್ಗಳು ಯೂಸ್ ಮಾಡ್ತವೆ. ಕೆಲವೊಂದು ಲಾಗ ಹೊಡಿತವೆ, ಕೆಲವೊಂದು ರೋಲ್ ಮಾಡ್ತವೆ ನೆಲದಲ್ಲಿ, ಕೆಲವೊಂದು ಹಾಡು ಹಾಡ್ತವೆ, ಡ್ಯಾನ್ಸ್ ಮಾಡ್ತವೆ, ಕೆಲವೊಂದು ಗೂಡುಗಳು ಕಟ್ಟುತ್ತೆ ಪಕ್ಷಿಗಳು. ಪ್ರಾಣಿಗಳು ಅಷ್ಟೇ, ಅಫ್ಕೋರ್ಸ್ ಪ್ರಾಣಿಗಳು ಅಷ್ಟೇ, ಇವೆಲ್ಲ ಕೆಲಸ ಡ್ಯಾನ್ಸ್ ಮಾಡ್ತವೆ ಇಂಪ್ರೆಸ್ ಮಾಡೋಕ್ಕೆ, ಫೀಮೇಲ್ನ ಇಂಪ್ರೆಸ್ ಮಾಡೋಕ್ಕೆ. ಫೀಮೇಲ್ ಇಂಪ್ರೆಸ್ ಆಗಿ ಅದು ಒಪ್ಕೊಂಡು ಆ ಒಂದು ಏನಿರ್ತದೆ ಸಂತತಿನ ಮುಂದುವರ್ಸಕ್ಕೆ ಒಪ್ಕೊಂಡ್ರೆ ಬೇರೆ ಇದು ಮಾಡ್ಬೇಕಲ್ಲ, ಅದಕ್ಕೋಸ್ಕರ. ಸೊ ಇದು ಅಷ್ಟೇ, ಬಾನಾಡಿ ಪಕ್ಷಿ ಏನ್ ಮಾಡುತ್ತೆ, ಸ್ವಿಫ್ಟ್ ಏನ್ ಮಾಡುತ್ತೆ, ಒಂದು ತನ್ನ ಬಾಯಲ್ಲಿ ಒಂದು ಎಂಜಲು ಬರ್ತದೆ, ವಿಶೇಷವಾದಂಥ ಎಂಜಲು. ಅದು ಒಂದು ಸ್ಪೆಷಲ್ ಮಣ್ಣು. ಆ ಮಣ್ಣು ಅದು ಬೇರೆ ಎಲ್ಲ ಕೆಸರು ಮಣ್ಣು ತಮ್ಮನ್ ಕಕ್ಸಲ್ಲ ಅದು. ಆ ಮಣ್ಣನ್ನ, ಆ ಮಣ್ಣಿಗೆ ಈ ಇದ್ರ ಎಂಜಲನ್ನ ಬೆರೆಸುತ್ತೆ, ಅಂಟು ಮಣ್ಣು ಮಾಡುತ್ತೆ, ಗೂಡು ಕಟ್ಟತ್ತೆ. ನೋಡಿ ಅದ್ರದ್ದು ಸ್ಟ್ರಕ್ಚರ್ ನೋಡಿ ಹೇಗಿದೆ ಅಂತೇಳಿ. ಅಲ್ಲಿಗೆ ಯಾವ ಹಾವು ಹೋಗಕ್ಕಾಗಲ್ಲ ಅಲ್ವಾ? ಹಾವುಗಳು ಪಕ್ಷಿಗಳ ಆ ಡೆಡ್ ಆಪೋಸಿಟ್. ಅಂದ್ರೆ ಮೊಟ್ಟೆ ಅಥವಾ ತಿನ್ನೋದಕ್ಕೆ ಅದು ಶತ್ರು. ಶತ್ರು ಯಾರು ಅಂದ್ರೆ ಹಾವು.
ಹೌದು.
ಸೊ ಅಲ್ಲಿ ಹೋಗಕ್ಕಾಗೋದಿಲ್ಲ, ನೀರು ಹೋಗಲ್ಲ ಬೇಸಿಕಲಿ. ಅಂತ ಜಾಗ ನೋಡಿ ಗೂಡು ಕಟ್ಟತ್ತೆ. ಈ ಗೂಡು ಕಟ್ಟದಂತ ಗಂಡು ಹೆಣ್ಣನ್ನ ಕರೆಯುತ್ತೆ, ಬಾರಮ್ಮ ನಾನು ಗೂಡು ಕಟ್ಟಿದ್ದೀನಿ, ಮನೆ ಕಟ್ಟಿದ್ದೀನಿ, ಒಂದ್ಸಲ ನೋಡು ಬಾ ಹೆಂಗಿದೆ ಅಂತ ಹೇಳಿ. ಹೆಣ್ಣು ಬರತ್ತೆ, ಇನ್ಸ್ಪೆಕ್ಷನ್ ಮಾಡ್ತದೆ. ಅದಕ್ಕೆ ಇಷ್ಟ ಆಯ್ತು ಅಂತಂದ್ರೆ ಇರತ್ತೆ, ಇಲ್ಲ ಅಂದ್ರೆ ಹಾರೋಗ್ಬಿಡ್ತದೆ. ಇದು ನೇಚರ್ ಇದು. ಓಕೆ, ಕೆಲವೊಂದು ಪಕ್ಷಿಗಳು ಹಂಗೆ ಹಾರೋಗ್ತವೆ, ಕೆಲವೊಂದು ಪಕ್ಷಿಗಳು ಗೂಡೆ ಕಿತ್ತಾಕ್ಬಿಡ್ತವೆ, ಇನ್ನೊಂದ್ಸಲ ಕಟ್ಟು ನೀನು ಅಂತೇಳಿ. ಹಾ, ಒಂದು ಟ್ವೆಂಟಿ ಡೇಸ್ ಅಥವಾ ಟ್ವೆಂಟಿ ಫೈವ್ ಡೇಸ್ ಅದು ಕಂಟಿನ್ಯೂಸ್ ಆಗಿ ಕಟ್ಟತ್ತೆ ಅದು, ಮತ್ತೆ ಇಂಪ್ರೆಸ್ ಬರುತ್ತೆ. ಮತ್ತೆ ಆ ಒಂದ್ಸಲಿ ಹಾಳು ಮಾಡಿದಂಥ ಗೂಡನ್ನ ಮತ್ತೆ ಇನ್ನೊಂದು ಪಕ್ಷಿ ಯೂಸ್ ಮಾಡೋದೇ ಇಲ್ಲ ಅದು ಬೇರೆ. ಅದಕ್ಕೋಸ್ಕರ ಸಪ್ರೇಟಾಗಿ ಏನಾದ್ರು ಒಂದು ಇದು ಮಾಡ್ತಾರೆ. ಅಥವಾ ಈ ವರ್ಷ ಕಟ್ಟಿದಂಥ ಗೂಡನ್ನ ಮುಂದಿನ ವರ್ಷ ಅದೇ ಹಕ್ಕಿ ಬಂದು ಯೂಸ್ ಮಾಡ್ತಾ ಇಲ್ಲ. ಒಂದ್ಸಲಿ ಒಂದು ಮನೆ ಕಟ್ಟಿದ್ರೆ ಒಂದು ವರ್ಷ ಅಷ್ಟೇ ಅದು, ಇನ್ನೊಂದು ವರ್ಷಕ್ಕೆ ಯೂಸ್ ಮಾಡಲ್ಲ ಅದು. Because ಬೇರೆ ಬೇರೆ ಫಿಮೇಲ್ಸ್ಗಳು ಬೇರೆ ಬೇರೆ ಥರ ಟೇಸ್ಟ್ ಇರ್ತದಲ್ಲ, ಹಂಗೆ ಅವನು. ಸೊ ಇದು ಈ ಪಕ್ಷಿದಾದ್ರೆ ಗೀಜ್ಗ,
Yes sir.
Weaver bird ಅಂತ ಕರೀತಾರೆ, ಬಯಾ ವೀವರ್ ಅಂತ ಕರೀತಾರೆ. ಈ ಗೀಜ್ಗಿನ ಗೂಡು ಸಾಮಾನ್ಯವಾಗಿ ಎಲ್ಲಿರ್ತವೆ? ಎಲ್ಲಿ ನೋಡ್ತೀರಾ?
ಬಾವಿ, ಬಾವಿ, ಬಾವಿ.
ನದಿ ತುದಿಯಲ್ಲಿ, ಬಾವಿ ತುದಿಯಲ್ಲಿ, ಕೆರೆ ತುದಿಯಲ್ಲಿ ಅಲ್ವಾ? ಎಲ್ಲಿ ಈಚಲು ಮರದ ತುದಿಯಲ್ಲಿ ಹಿಂಗೆ ನೇತಾಡ್ತಿರ್ತಾವ ಅವು ಅಲ್ವಾ?
Yes sir.
ಸೊ ಅದ್ರ ಸ್ಟ್ರಕ್ಚರ್ ನೋಡಿ, ಯಾವಾಗ ನಾನು ನಿಮ್ಗೆ ಸಿಕ್ಕಿದ್ರೆ ಸ್ಟ್ರಕ್ಚರ್ ನೋಡಿ, ಒಳಗಡೆ ಮೂರು ಕಂಪಾರ್ಟ್ಮೆಂಟ್ ಇರ್ತದೆ.
Yes sir.
ಒಂದು ಎಂಟ್ರಿ ಹೋಗೋದು, ಎಂಟ್ರಿ ಆದ್ಮೇಲೆ ಸಡನ್ ಆಗಿ ಹೋದ್ರೆ ನೀವು ಗೂಡಲ್ಲಿ ಬ್ಲಾಕ್ ಇರ್ತದೆ ಅದು, ಹಿಂಗೆ ಹಿಂಗಿರುತ್ತೆ ಅದು. ಹಿಂಗೆ ಎಂಟ್ರಿ ಹಿಂಗಿದ್ದಾಗ ನೋಡಿದ ತಕ್ಷಣ ಬ್ಲಾಕ್ ಇದು, ಏನು ಇರಲ್ಲ. ಬಟ್ ರೈಟ್ ಸೈಡ್ ತಗೊಂಡ್ರೆ ಇಲ್ಲಿ ಎಂಟ್ರಿ ಇರ್ತದೆ. ಮತ್ತೆ ಅಗೇನ್ ಹಿಂಗೆ ಬಂದು ಇಲ್ಲಿ ಗೂಡು, ಇದು ಮೇನು ಪಕ್ಷಿ ಬಂದು ಒಳಗಡೆ ಕೂತ್ಕೊಂಡು ಮೊಟ್ಟೆ ಇಟ್ಟು ಮರಿ ಮಾಡೋದಕ್ಕೆ ಅವಕಾಶ. ಓಕೆ, ಈ ಅಥವಾ ಇನ್ನು ಇನ್ನು ಕೆಲವೊಂದು ಈ ಮೇಲ್ಗಡೆಯಿಂದನೂ ಆಚೆ ಹೋಗೋಕೆ ಜಾಗ ಮಾಡಿರ್ತಾರೆ, ಹಿಂಗೆ ತೂರು ಆಚೆ ಹೋಗೋದಕ್ಕೆ. ಯಾಕಂದ್ರೆ ಎಸ್ಕೇಪ್ ಚೇಂಬರ್ ಥರ ಮೂರು ಇರ್ತವೆ ಅದರಲ್ಲಿ. ಸೊ ಇದೇ ಏನೋ ಅಕಸ್ಮಾತ್ ಹಾವು ಏನಾದ್ರು ಒಳಗಡೆ ಬಂತು ಅಥವಾ ಅಪಾಯ ಏನಾದ್ರು ಒಳಗಡೆ ಬಂತು ಅಂದ್ರೆ ಒಳಗಡೆ ಇರ್ತಕ್ಕಂಥ ಫೀಮೇಲು ಮೊಟ್ಟೆ ಬಿಟ್ಟು ಹಾರೋಗ್ಬಿಡ್ತದೆ. ಯಾಕಂದ್ರೆ ಅದಿದ್ರೆ ತಾನೇ ಮೊಟ್ಟೆ ಇನ್ನೊಂದ್ಸಲಿ ಮೊಟ್ಟೆ ಇಡೋದಕ್ಕೆ ಅದು ತನ್ನ ಜೀವ ಉಳಿಸ್ಕೊಳ್ಳೋದಕ್ಕೋಸ್ಕರ ಹಾರೋಗುತ್ತೆ. ಈ ಬಯಾ ವಿವರ್ ಬರ್ಡು ಅಷ್ಟೇ, ಅದು ಹೆಚ್ಚು ಕಮ್ಮಿ ಒಂದು ಹದಿನೈದು ದಿನ ಅದು ಹೆಣೆಯುತ್ತೆ, ಚೆನ್ನಾಗಿ ಹೆಣೆದು ಸುಂದರವಾಗಿ ಫೀಮೇಲ್ನ ಕರೆಯುತ್ತೆ, ಬಾರಮ್ಮ ನೋಡು ಹೆಂಗಿದೆ ಅಂತೇಳಿ. ಬಟ್ ಅದೇನು ಮಾಡುತ್ತೆ, ಇಷ್ಟ ಆದರೆ ಅದ್ರೊಳಗಡೆ ಇರುತ್ತೆ, ಇಲ್ಲ ಅಂದರೆ ಗೂಡ್ನೇ ಕಿತ್ತಾಕ್ಬಿಡ್ತದೆ, ಇನ್ನೊಂದ್ಸಲಿ ಕಟ್ಟು ಮುಂಡೆದೆ ಅಂತ.
ಅದು ನೇಚರ್, ನಾವೇನು ಮಾಡೋಕ್ಕಾಗಲ್ಲ. ಸೊ ಈ ಮೊಟ್ಟೆ ಇರ್ತಕ್ಕಂಥ ಪಕ್ಷಿ, ಅದು ಬಯಾಬೀವರ್ ಪಕ್ಷಿ, ಕತ್ಲೆ ಇರೋದು ಇರ್ತದಲ್ಲ, ಈಗ ಬೆಳಕು ಬೇಕು ಅದಕ್ಕೆ. ಯಾಕೆ ಬಯಾಬೀವರ್ ಬರ್ಡ್ ಗಂಡಿಗೆ ಅನ್ಸುತ್ತೆ, ನನ್ನ ಹೆಂಡತಿಗೆ ಭಯ ಇದು ಬೆಳಕು ಬೇಕು, ಮೊಟ್ಟೆಗೆ ಮರಿಗಳಿಗೆ ಶಾಖ ಕೊಡ್ತಿದ್ದಾಳೆ ಅಂದ್ಬಿಟ್ಟು ಬೆಳಕು ರೆಡಿ ಮಾಡುತ್ತೆ. ಹೇಗೆ? ಒಂಚೂರು ಜೇಡಿ ಮಣ್ಣು ತಗೊಂಬರುತ್ತೆ, ಎಲ್ಲೋ ಒಂಚೂರು ತಂದು ಗೂಡು ಗಂಟಿಸುತ್ತೆ. ಹೇಳಿ, ಗೂಡು ಗಂಟಿಸುತ್ತೆ. ಮತ್ತೆ ನೇಚರ್ ಏಯ್ ಸುಮ್ಮನೆ ಮೈಕ್ ಅನ್ಸುತ್ತೆ.
ಯಾಣ ತರ ಶೀಲ ಐತೆ ಇದು.
ಹ್ಮ್. ಈ ಕೆಳಗಡೆ ಹಿಂಗ್ ಹಿಡ್ಕೊಳ್ಳಿ.
ಲೇ, ಅದಡ್ಡ ಮಾಡ್ಬೇಡ, ಹಿಂಗೆ ಮಾಡು.
ಬಾಯ್ ಗಾಯ್ಸ್, ಇವತ್ತಿಗೆ ನಮ್ಮ Camp ಎಂಡ್ ಆಗಿದೆ.
ಗೈಸ್, Camp ಎಂಡ್ ಆಗಿದೆ.
ಸೊ ನಾವು ಹೋಗ್ತಾ ಇದೀವಿ, ಬಾಯ್.
ಬಾಯ್.
ನಮ್ಗೆ ಹಳೆ ಬೆಡ್ ಕೊಟ್ಟು ಇವಾಗ ಹೋಗ್ವಾಗ ಹೊಸ ಬೆಡ್ ಕೊಡ್ತಾರೆ ಗೈಸ್. ಬಟ್ ಅದು ಚೆನ್ನಾಗಿತ್ತು. ಎಲ್ಲ ಹೋಗ್ತಾ ಇದ್ದೀವಿ. ಸೊ ಗೈಸ್, ಇವತ್ತು ನಮ್ಮ trucking ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಮಿಸ್ ಮಾಡ್ಕೋತಾ ಇದೀವಿ ಗೈಸ್, ಫೈವ್ ಡೇಸ್ ಜರ್ನಿ.
ಎಲ್ಲನೂ ಮಿಸ್ ಮಾಡ್ಕೊತಾ ಇದ್ದೀವಿ. So bye guys.